ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome to Samruddhi Silk House. ನನ್ನೆಲ್ಲ YouTube ಸ್ನೇಹಿತರಿಗೆ ಕೇಳ್ಕೊಳ್ಳೋದಿಷ್ಟೇನೆ, ನೀವು ಯಾರೆಲ್ಲ ನೋಡ್ತಿದ್ದೀರೋ ಸೊ ನನ್ನ YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ winner ನಾನು YouTube ಅಲ್ಲಿ ಫಸ್ಟ್ ಕ್ವಶನ್ಸ್ ಕೇಳಿರೋದು ಇದ್ರ ಮೂಲಕನೇ. ಸೊ ನಾನು YouTube ನ ಫಸ್ಟ್ winner ಯಾರಾಗ್ತಾರೆ ಅಂತ ನಿಜವಾಗ್ಲೂ ನಾನು ಕಾಯ್ತಾ ಇದ್ದೀನಿ. ಸೊ ನೀವೆಲ್ಲರೂ ಕಾಯ್ತಾ ಇದ್ದೀರಾ. ನಾನು ಕ್ವಶನ್ಸ್ ಕೇಳಿದ್ರಲ್ಲಿ 42 ಅಷ್ಟೇ ಕಮೆಂಟ್ ಬಂದಿದ್ದು, ಅದರಲ್ಲಿ ಸೆಲೆಕ್ಟ್ ಆಗಿರೋದು 19 ಜನ ಅಷ್ಟೇ ಸರಿಯಾಗಿ ಆನ್ಸರ್ ಕೊಟ್ಟು ಸೆಲೆಕ್ಟ್ ಆಗಿದ್ದೀರಾ. ಇಲ್ಲ ನಿನ್ನೆ ಸುರಿತೀನಿ, ಇಲ್ಲಿ ನೋಡಿ, ಈಗ ಇಷ್ಟು ಜನ ಅಷ್ಟೇ ಸೆಲೆಕ್ಟ್ ಆಗಿರೋದು. ಸೊ ಇದರಲ್ಲಿ ಯಾರು ಲಕ್ಕಿ winner ಆಗ್ತಾರೆ ಅನ್ನೋದೇ ತುಂಬಾ ಒಂದು ಯಾಕೆ ಕ್ಯೂರಿಯಾಸಿಟಿ ಇರುವಂತದ್ದು. ಸೊ ಈಗ ಫಸ್ಟ್ ಪರ್ಸನ್ ನಾನು ತೆಗಿತೀನಿ, ಯಾರು ಯಾರು ಅಂತ ನೋಡಿ ಬಿಡೋಣ. ಓಕೆ, ಫಸ್ಟ್ ತೆಗೆದಿದ್ದೀನಿ. ಹೇಳು.
ಛಾಯಾ.
ಛಾಯಾ. ಓಕೆ, ಛಾಯಾ ಅವರು ನೀಟಾಗೆ ಚೆನ್ನಾಗಿ ಬರೆದಿದ್ದಾರೆ. ಸಂಗೀತ ಶಿವಮೊಗ್ಗ ಸುಬ್ಬಣ್ಣ ಅವರು, ಗಾಯನ ರವಿ ಮುರೂರು, ವಿನಯ್ ಕುಮಾರ್, ಉದಯ್ ಅಂಕಲ, ಸುಪ್ರಿಯ ಆಚಾರ್ಯ, ಮಂಗಳ ರವಿ ಅಂತ ಹಾಕಿದ್ದಾರೆ. ಮೇಡಮ್ ಕಂಗ್ರಾಚುಲೇಷನ್ಸ್, ತುಂಬಾ ಒಳ್ಳೇದಾಗ್ಲಿ. ಸ್ಕ್ರೀನ್ ಮೇಲೆ ಬರ್ತಿರೋ ಈ ನಂಬರ್ಗೆ ಮೆಸೇಜ್ ಹಾಕಿ ಈ ಸೀರೆನ ನಿಮ್ದಾಗಿಸ್ಕೊಳ್ಳಿ. ಸೊ ಎಲ್ರೂ ಹೀಗೆ ಇರ್ಲಿ ನಿಮ್ ಸಹಕಾರ ಸಪೋರ್ಟು. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಸೊ ಅದು ಯಾವಾಗ ಅಂತ ಹೇಳ್ತೀನಿ ನಾನು. ಸೊ ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.